ಕವಿತಾ, ಧರ್ಮಾಧಿಕಾರಿಯ ಪಟ್ಟಕ್ಕಾಗಿ ಆ ದುಷ್ಟರು ಧರ್ಮಣ್ಣನ ಕುಟುಂಬಕ್ಕೆ ತುಂಬಾ ಕಷ್ಟ ಕೊಡುತ್ತಿದ್ದಾರೆ ಕವಿತಾ, ತುಂಬಾ ಕಷ್ಟ ಕೊಡುತ್ತಿದ್ದಾರೆ.
ನಿಜ ಮಾವ, ಈ ಊರಿನಲ್ಲಿ ಧರ್ಮಣ್ಣನವ್ರಿಗೆ ತುಂಬಾ ಗೌರವ ಇದೆ. ಅಂದಾಗ ನಾವು ಏನಾದ್ರೂ ಮಾಡಿ ಈ ಕಷ್ಟದಿಂದ ಅವ್ರನ್ನ ದೂರ ಮಾಡ್ಬೇಕು.
ಕಾಲ ಕೂಡಿ ಬರುವವರೆಗೂ ಈ ಊರಿನ ಜನರನ್ನು ನಾವು ಕಷ್ಟದಿಂದ ದೂರ ಮಾಡಲು ಸಾಧ್ಯವಿಲ್ಲ ಕವಿತಾ.
ಹಾಗಾದ್ರೆ ಈ ವನವಾಸ ಇನ್ನು ಎಲ್ಲಿವರೆಗೂ ಮಾವ?
ನಮ್ಮ ಗುರಿ ಸೇರುವವರೆಗೂ ಈ ವನವಾಸಕ್ಕೆ ಅಂತ್ಯವಿಲ್ಲ ಕವಿತಾ.
ಮಾವ, ಈ ನಾಟಕವನ್ನು ಇನ್ನೂ ಮುಂದುವರಿಸೋದು ತುಂಬಾ ಕಷ್ಟ. ಯಾಕಂದ್ರೆ ಈ ನಾಟಕ ಏನಾದ್ರೂ ಬಯಲಾದ್ರೆ ನಾಳೆ ನಮ್ಮ ಗತಿ ಏನ್ ಮಾವ?
ಸಾವಿಗೆ ಅಂಜಿದರೆ ಸಾಧನೆ ಆಗುವುದಿಲ್ಲ ಕವಿತಾ. ಕತೆಗೆ ತಿರುವು ಬರಬೇಕಾದರೆ ನಿನ್ನಿಂದ ಇನ್ನೊಂದು ಕೆಲಸವಾಗಬೇಕು.
ಹೇಳು ಮಾವ, ಅದ್ಯಾವ ಕೆಲಸ ಅಂತ ಹೇಳು. ನನ್ನ ಪ್ರಾಣ ಪಣಕ್ಕಿಟ್ಟಾದ್ರೂ ನಾನು ನಿಮ್ಮ ಕೆಲಸ ಮಾಡ್ತೀನಿ.
ಆ ದುಷ್ಟ ನರೇಂದ್ರನನ್ನು ನಿನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸಬೇಕು.
ಧನರಾಜನ ಜೊತೆಗಿರೋ ನಾನು ಅವನ ಸಂಬಂಧ ಬೆಳೆಸಿದ್ರೆ ಅವನಿಗೆ ಅನುಮಾನ ಬರೋದಿಲ್ವೇ?
ಕವಿತಾ, ನೀನು ಮೋಹದ ಬಲೆಯನ್ನು ಬೀಸು, ಬೇಟೆ ಬಂದು ಬಲೆಗೆ ಬೀಳುವಂತೆ ನಾನು ಮಾಡುತ್ತೇನೆ.
ಸರಿ ಮಾವ, ಊರೇ ಸುತ್ತಿದ ಬುಗುರೆ ತನ್ನ ಆಟ ನಿಲ್ಲಿಸ್ಬೋದು, ಆದ್ರೆ ನನ್ನ ಆಟಕ್ಕೆ ಸಿಕ್ಕವರು ಆಟ ನಿಲ್ಲಿಸಲು ಸಾಧ್ಯವೇ ಇಲ್ಲ. ನೋಡ್ತಾರೆ ಮಾವ, ಹೇಗ ಆ ನರೇಂದ್ರನ ಗುಂಡಿಗೆ ಬೀಳಿಸ್ತೀನಿ ಅಂತ.
ಭಲೆ ಕವಿತಾ ಭಲೆ, ನೀನು ಗಂಡೆದೆಯ ಹೆಣ್ಣು ಎನ್ನುವುದಕ್ಕೆ ಈಗ ನೀನಾಡಿದ ಮಾತೇ ಸಾಕ್ಷಿ. ಕವಿತಾ, ಮತ್ತೆ ನೀ ನರೇಂದ್ರನನ್ನು ಯಾವಾಗ ಭೇಟಿಯಾಗಬೇಕೆಂದು ನಾನು ಹೇಳುತ್ತೇನೆ, ನೀನೀಗ ಹೊರಡು.
ಸರಿ ಮಾವ.
ಕವಿತಾಳ ಪ್ರೀತಿಸಲು ನನ್ನ ಹೃದಯ ಹಂಬಲಿಸುತ್ತಿದೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಈ ಬಾಳ ಬಳ್ಳಿಗೆ ನೀನಾದೆ ಸಂಗತಿ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಈ ಬಾಳ ಬಳ್ಳಿಗೆ ನೀನಾದ ಸಂಗಾತಿ, ಈ ಬಾಳ ಬಳ್ಳಿಗೆ ನೀನಾದ ಸಂಗಾತಿ. ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಬೇಲೂರ ಬಾಲೆಯಂತೆ ನೀ ನಡೆದು ಬರುವಾಗ, ಈ ಜೀವ ನಿನಗಾಗಿ ನಾ ನೀಡಲೇನೆ ಚಿನ್ನ, ಈ ಜೀವ ನಿನಗಾಗಿ ನಾ ನೀಡಲೇನೆ ಚಿನ್ನ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಈ ಬಾಳ ಬಳ್ಳಿಗೆ ನೀನಾದ ಸಂಗಾತಿ. ಹೇ ಹೇ ಲಾ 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 ಓ ಹೋ ಲಾ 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 ಲಾ.
ಅವಳನ್ನು ನೆನೆಸಿಕೊಂಡರೆ ನಾನು ಪ್ರೇಮ ಲೋಕಕ್ಕೆ ಹೋಗಿ ಬಿಡುತ್ತೇನೆ. ಇರಲಿ, ಸಮಯ ಬಂದಾಗ ನನ್ನ ಪ್ರೀತಿ ವಿಷಯ ಅವಳಿಗೆ ತಿಳಿಸಿದರಾಯಿತು.
ಅರ್ಜುನ ಪಾತ್ರ ಮಾಡಿದಂತ ಪರಶುರಾಮ.